ಹಲೋ ಸ್ನೇಹಿತರೆ, ಕರಿಮಣಿ ಸೀರಿಯಲ್ನಲ್ಲಿ ಸಾಹಿತ್ಯಳ ತಂದೆ ಬದುಕಿ ಉಳಿತಾರ ಇಲ್ವಾ ಅನ್ನೋದನ್ನು ನೋಡೋಣ. ಸೀರಿಯಲ್ ಅಪ್ಡೇಟ್ಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾರಣ ತನ್ನ ಅಣ್ಣ ಪ್ರೀತಿಸಿದ ಹುಡುಗಿ ಸಾಹಿತ್ಯಾಳೆ ಅಂತ ತಪ್ಪು ತಿಳಿದುಕೊಂಡು ಸಾಹಿತ್ಯಳ ಮದುವೆಯನ್ನು ಮುರಿದಿದ್ದ. ಅವನು ಆಸ್ಪತ್ರೆಯಲ್ಲಿ ನೋಡಿದ್ದ ಹುಡುಗಿ ಸಾಹಿತ್ಯ ಆಗಿದ್ಲು. ಆದ್ದರಿಂದ ಅವನ ಅಣ್ಣ ಪ್ರೀತಿಸಿದ್ದು ಅವಳನ್ನೇ ಅಂತ ತಪ್ಪಾಗಿ ತಿಳಿದುಕೊಂಡು ತನ್ನ ಅಣ್ಣನ ಹುಡುಗಿಯ ಬದಲಾಗಿ ಸಾಹಿತ್ಯಳನ್ನು ನೋಡಿದ ಕಾರಣ ಅವಳನ್ನೇ ಆ ಹುಡುಗಿ ಅಂದ್ಕೊಂಡು ತಪ್ಪು ತಿಳ್ಕೊತಾನೆ ಮತ್ತು ಅವಳ ಮದುವೆನ ನಿಲ್ಲಿಸ್ತಾನೆ. ಅದರ ಪರಿಣಾಮವಾಗಿ ಸಾಹಿತ್ಯಳ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಅವರನ್ನು ಆಸ್ಪತ್ರೆಗೆ ಸೇರಿಸಿರ್ತಾರೆ. ಕರ್ಣ ಅನ್ಕೋತಾನೆ, ತಾನು ಒಳ್ಳೆ ಕೆಲಸನೇ ಮಾಡಿದ್ದಾನೆ ಅವಳ ಮದುವೆನ ನಿಲ್ಲಿಸಿ ಅಂತ. ಆದರೆ ಅವನಿಗೆ ಸತ್ಯ ಗೊತ್ತಿರೋದಿಲ್ಲ, ಅವಳು ಅಣ್ಣನ ಹುಡುಗಿ ಅಲ್ಲ, ಅವಳು ಬೇರೆ ಹುಡುಗಿ ಅಂತ. ಟಿವಿಯಲ್ಲೆಲ್ಲ ನ್ಯೂಸ್ ಬಂದಾಗ ಕರ್ಣ ಅಣ್ಣನ ಹತ್ರ ಹೇಳ್ತಾನೆ, ಈಗ ನೋಡಣ್ಣ, ನಿನ್ನಿಂದ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ತಿದ್ದವಳು ಮರ್ಯಾದೆ ಈಗ ಹೇಗೆ ಹೋಗ್ತಿದೆ ಅಂತ. ಆವಾಗ ಅವನು ಹೇಳ್ತಾನೆ, ನೀನೇನು ಹೇಳ್ತಿದೀಯೋ ನನಗೆ ಅರ್ಥ ಆಗ್ತಾ ಇಲ್ಲ, ಈ ಹುಡುಗಿ ಯಾರು ಅಂತ ಕೇಳ್ತಾನೆ. ಆವಾಗ ಕರ್ಣನಿಗೆ ಶಾಕ್ ಆಗುತ್ತೆ. ಮತ್ತು ಅವನಣ್ಣ ಸತ್ಯ ಹೇಳ್ತಾನೆ, ಇವಳು ನಾನು ಪ್ರೀತಿಸಿದ ಹುಡುಗಿ ಅಲ್ಲ ಅಂತ. ಆವಾಗ ಕರ್ಣನಿಗೆ ತಾನು ಮಾಡಿದ ತಪ್ಪಿನ ಅರಿವಾಗುತ್ತೆ. ಹುಡುಗಿ ಯಾರು ಅಂತ ಸರಿಯಾಗಿ ಗೊತ್ತಿಲ್ಲದೆ ಸಾಹಿತ್ಯಳ ಮದುವೆಯನ್ನು ನಿಲ್ಲಿಸಿದ್ದು ತಪ್ಪು ಅಂತ ಅರಿವಾಗುತ್ತೆ. ಆ ತಪ್ಪನ್ನು ಹೇಗೆ ಸರಿ ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಇಲ್ಲಿ ಸಾಹಿತ್ಯನ ಅಪ್ಪನಿಗೆ ಹಾರ್ಟ್ನ ಸಮಸ್ಯೆ ಮೊದಲೇ ಇದ್ದಿರೋದು ಅವರ ಮನೆಯವರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಅವರು ಮನೆಯವ್ರಿಗೆ ಯಾರಿಗೂ ಈ ವಿಷಯನ ಹೇಳಬಾರ್ದು ಅಂತ ಇದ್ದರು. ಸಾಹಿತ್ಯಳ ಮದುವೆ ಮುರಿದಿದ್ದು ಅವರಿಗೆ ಶಾಕ್ ಆಗಿತ್ತು. ಇದರಿಂದ ಅವರು ಡಾಕ್ಟ್ರುಗಳ ಟ್ರೀಟ್ಮೆಂಟ್ಗೆ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ತಿರಲಿಲ್ಲ. ಆವಾಗ ಡಾಕ್ಟ್ರು ಸಾಹಿತ್ಯಳಿಗೆ ಮತ್ತು ಅವರ ಮನೆಯವರಿಗೆ ಹೇಳ್ತಾರೆ, ಅವರು ನಮ್ಮ ಟ್ರೀಟ್ಮೆಂಟ್ಗೆ ಯಾವುದಕ್ಕೂ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಅವರಿಗೆ ಪ್ರಜ್ಞೆ ಬಂದರೆ ಬರ್ಬೋದು, ಇಲ್ಲ ಅಂದರೆ ಇಲ್ಲ. ಅದನ್ನು ಕೇಳಿ ಸಾಹಿತ್ಯಳಿಗೆ ಶಾಕ್ ಆಗುತ್ತೆ.